ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? MP ಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈಗ ಕರೆಕ್ಟಾಗಿ ಸಮಯ 12 ಗಂಟೆ 53 ನಿಮಿಷ ಮಧ್ಯರಾತ್ರಿ. ಇಷ್ಟೊತ್ತು ರಾತ್ರಿಯಲ್ಲಿ ಎಲ್ಲೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀರಾ ನೀವು? ಬನ್ನಿ, ಎಲ್ಲ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ರಾಗಿ ಹೊಲಕ್ಕೆ ಈ ಕಾಡು ಪಕ್ಕ ಇರೋವಂಥ ಊರುಗಳಿಗೆ ತುಂಬಾ ರಾಗಿ ಹೊಲದಲ್ಲಿ ಬೆಳೆ ಬಿತ್ತಿದ ಮೇಲೆ ಮನೆಗೆ ಬರೋವರೆಗೂ ತುಂಬಾ ಕಷ್ಟ. ಯಾಕಂತ ಹೇಳ್ತೀರಾ, ಈ ಆನೆ ಇರ್ಬೋದು, ಒಂದೇ ಇರ್ಬೋದು, ಈ ಮತ್ತು ಜಿಂಕೆ, ಪ್ರತಿಯೊಂದು ಕಾಡು ಪ್ರಾಣಿಗಳೂ ಬೆಳೆ ಮನೆಗೆ ತೊಗೊಂಬರೋ ಅಷ್ಟರಲ್ಲಿ ತುಂಬ ಹಿಂಸೆ ಕೊಡ್ತಾ ಇರ್ತವೆ. ಹಾಗಾಗಿ ಕೆಲವರು ರೈತರು ಏನು ಮಾಡ್ತಾರೆ ಅಂತಂದರೆ, ಹೋಗಿ ಅಲ್ಲಿ ಮಲ್ಕೊಂಡು ಶಬ್ದ ಮಾಡಿಕೊಂಡು ಆಗಾಗ ಗಲಾಟೆ ಮಾಡಿಕೊಂಡು ಆ ಥರ ಇದು ಮಾಡ್ತಾ ಇರ್ತಾರೆ. ಆದರೂ ಕೂಡ ಮನುಷ್ಯರ ಶಬ್ದ ಅವ್ರಿಗೆ ಕಾಮನ್ ಆಗಿಬಿಟ್ಟಿರುತ್ತೆ. ಅಲ್ಲೇ ಪಕ್ಕದಲ್ಲೇ ಇರ್ತವೆ, ಅವ್ರು ಶಬ್ದ ಮಾಡಿದಾಗ ಸುಮ್ಮನೆ ಹೋಗ್ತವೆ, ಆಮೇಲೆ ಬಂದ್ಬಿಟ್ಟು ಸೈಲೆಂಟಾಗಿ ತಿನ್ಕೊಂಡು ಹೋಗ್ತಾ ಇರ್ತವೆ. ಆದರೆ ಈಗ ನಾವು ಈಗ ನೋಡಿಸ್ತಾ ಇದ್ದೀವಿ ನಿಮಗೆ ಒಂದು ಪ್ಲಾಸ್ಟಿಕ್ ಪೈಪಲ್ಲಿ ಮಾಡಿರುವಂಥ ಒಂದು ಗನ್ನು. ಅದಕ್ಕೆ ಅದರಲ್ಲಿ ಬರುವಂಥ ಶಬ್ದ ಯಾವ ಥರ ಬರುತ್ತೆ ಅಂತ ನೀವು ಫಸ್ಟು ನೋಡಿದ್ರಲ್ಲ ಓಪನಿಂಗಲ್ಲಿ, ಯಾವ ಥರ ಶಬ್ದ ಬರುತ್ತಂದರೆ, ಆ ಸುತ್ತಪಟ್ಟೆ ಎಲ್ಲಾದರೂ ಹಂದಿ ಮತ್ತು ಆನೆ ಏನಾದರೂ ಇದ್ದರೂ ಕೂಡ ಹೊಲದತ್ರ ಸುಳಿಯೋದೇ ಇಲ್ಲ ಒಂದು 2-3 ಗಂಟೆ ಟೈಮು. ಯಾಕಂತ ಹೇಳಿದ್ರೆ ಅಷ್ಟೊಂದು ಶಬ್ದ ಆಗುತ್ತೆ. ಆ ಶಬ್ದಕ್ಕೆ ಅವು ಅಕ್ಕಪಕ್ಕ ಸುತ್ತಮುತ್ತ ಒಂದು ಸುಮಾರು ಒಂದು ಅರ್ಧ ಮೈಲಿ ಡಿಸ್ಟೆನ್ಸಲ್ಲಿದ್ದರೂ ಕೂಡ ಅವಕ್ಕೆ ಆ ಶಬ್ದ ಕೇಳಿಸುತ್ತೆ. ಅವು ಸ್ವಲ್ಪ ಅಲ್ಲಿಂದನೇ ಸ್ವಲ್ಪ ಅಲರ್ಟಾಗಿ ಆ ಕಡೆನೇ ಹೊಂಟೋಗ್ತವೆ. ಇದನ್ನ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು. ಈಗ ಬನ್ನಿ ನೋಡೋಣ ಯಾವ ಥರ ಅದು ಏಟೆಲ್ಲ ಆಗುತ್ತೆ, ಯಾವ ಥರ ಶಬ್ದ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಇದೇ ಥರ ಈ ಗನ್ನನ್ನು ಯಾವ ಥರ ಮಾಡಬೇಕು, ಇದಕ್ಕೆ ಯಾವ ಥರ ಏನು ಯೂಸ್ ಮಾಡಿದ್ರೆ ಅದು ಸೌಂಡ್ ಆ ಥರ ಬರುತ್ತೆ ಅನ್ನೋದನ್ನ ಕೂಡ ನಾನು ವಿಡಿಯೋ ಕಡೆಯಲ್ಲಿ ಎಲ್ಲ ಹೇಳ್ತೀನಿ. ಬನ್ನಿ ನೋಡಿ, ನಾವು ಈಗ ಮಧ್ಯರಾತ್ರಿ 1 ಗಂಟೆ ನಾವಲ್ಲಿ ಮನೆ ಹತ್ರ ಬಿಟ್ಟಾಗ ನಮಗೆ 12 ಗಂಟೆ 53 ನಿಮಿಷ ಆಗಿತ್ತು. ಇವಾಗ ಹೆಚ್ಚು ಕಡಿಮೆ ಈಗ 1 ಗಂಟೆ 10 ನಿಮಿಷ 15 ನಿಮಿಷ ಆಗಿದೆ. ನೀವು ನೋಡ್ತಾ ಇರ್ಬೋದು, ಫುಲ್ಲು ಎಲ್ಲ ಕಾಡು ಪಕ್ಕ ಊರು. ಎಲ್ಲಿ ಎದುರುಗಡೆ ಏನಿದೆ ಏನೂ ಕಾಣೋದಿಲ್ಲ, ಫುಲ್ ಕತ್ತಲು. ಆ ಕತ್ತಲಲ್ಲಿ ಹುಲ್ಲಲ್ಲಿ ಹಸಿರು, ಆ ಹುಲ್ಲು ಹಸಿರು ಎಷ್ಟೆಷ್ಟು ಉದ್ದ ಇದೆ, ಅದರಲ್ಲಿ ಏನಿದೆ ಅಂತ ಕೂಡ ನಾವು ನೋಡೋಕ್ಕಾಗಲ್ಲ, ಹಂಗೆ ಹೋಗ್ತಾನೆ ಇರಬೇಕು ಅಂತ ಒಂದು ಪರಿಸ್ಥಿತಿ.
ಏನೋ ಇದು ಬಂದದೆ, ಮಾಡಿಸ್ಬಿಡೋಣ ಅಂತ. ಟ್ರಾಲಿ ದಿಂಡು ಬಾಡಿಗೆ ಬಂದದ 2 ದಿನ.
ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ನಾವು ಓಪನ್ ಮಾಡ್ತಾ ಇದೀವಿ, ಟೈಟ್ ಮಾಡ್ತಾ ಇದೀವಲ್ಲ, ಅಲ್ಲಿ
ಮಾವಿನ ಟ್ರಾಲಿ. ಹ್ಞೂ,
ಬಾಡಿ ಸ್ಪ್ರೇ ಬರುತ್ತಲ್ವಾ, ಬಾಡಿ ಸ್ಪ್ರೇ ಇರುತ್ತಲ್ಲ, ಅದನ್ನು ಒಂದು 2 ಸಾರಿ ಅದರೊಳಗಡೆ ಹಿಂಗೆ ಈ ಥರ ಪ್ರೆಸ್ ಮಾಡಿಬಿಟ್ಟು ಅದು ಏರ್ ಅದರೊಳಗಡೆ ಹೋದ್ಮೇಲೆ ಅಲ್ಲಿ ಟೈಟ್ ಮಾಡ್ತಾಯಿದ್ರಲ್ಲ, ಅದರಲ್ಲಿ ಒಂದು ಲೈಟ್ರ್ ಥರ ಕನೆಕ್ಷನ್ ಮಾಡಿದ್ದೀವಿ.
ಬರ್ತೀನಿ ಬಂದರೆ ಒತ್ತೀನಿ. ಎಷ್ಟೊತ್ತು ಮಾಡ್ತಾರೆ ಸರ್ವಿಸು? ಟ್ರಾಲಿನ ಅದೇ ಟ್ರಾಲಿ ಇವನು ಬಂದು ರೆಡಿ ಮಾಡಿಸ್ಕೊಂಡು ಅದು ಜಾಕ್ ತಾನೇ ನಮಗೇನು ಓಸ್ಗಳು ತಾನೇ ಬೇಕಾಗಿರೋದು.
ಆ ಲೈಟ್ರನ್ನ ಒತ್ತಿದ ತಕ್ಷಣ ಅಲ್ಲಿ ಮುಂದೆಗಡೆ ಸೌಂಡ್ ಬಂದು ಬ್ಲ್ಯಾಸ್ಟ್ ಆಗುತ್ತೆ.
ಓಸ್ಗಳನ್ನ ರಬ್ಬರ್ಗಳು ಚೇಂಜ್ ಮಾಡಿಸ್ಬಿಟ್ಟು ಇದು ಮಾಡ್ಕೊಡ್ತೀನಿ ಅಂತ ನೀವು
ಇದರಲ್ಲಿ ಇನ್ನೂ ಒಂಥರ ಇದೆ, ಅದು ಏನು ಅಂತ ಕೂಡ ನಾನು ಮುಂದೆ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಯಾವ ಥರ ಶಬ್ದ ಆಗುತ್ತೆ ಅದು ಅಂತೇಳ್ಬಿಟ್ಟು.
ಇಲ್ಲೇ ರಾಮಚರ
ಆ ಸುತ್ತಮುತ್ತ ನಿಮ್ಮ ಪ್ರತಿಯೊಂದು ಊರಲ್ಲೂ ರೈತರು ಇದ್ದೇ ಇರ್ತಾರೆ.
ಪರಮೇಶ್ವರ ಗದಿಯೇ.
ನಿಮಗೆ ಬರೀ ರೈತರಿಗೆ ರಾತ್ರಿ ಹೊತ್ತು ಹಂದಿ ಕಾವಲು, ಆನೆ ಕಾವಲಿಗೆ ಇದಕ್ಕೆ ಅಲ್ಲ, ನಿಮ್ಮ ತೋಟದಲ್ಲಿ ಅಕ್ಕಪಕ್ಕ ಇಲ್ಲಿ ಕೋತಿಗಳು ಅಂಥದ್ದು ಇಂಥದ್ದು ಎಲ್ಲ ಬರ್ತಿದ್ರೆ, ಮತ್ತು ಈ ಕೆಲವೊಂದು ಬೆಳೆಗಳಿಗೆಲ್ಲ ಈ ಪಕ್ಷಿಗಳೆಲ್ಲ ಬಂದು ತುಂಬಾ ಕುತ್ಕೊಂಡು ಬೆಳೆನೆಲ್ಲ ನಾಶ ಮಾಡ್ತಾ ಇರ್ತವೆ. ಅದಕ್ಕೂ ಕೂಡ ಇದು ತುಂಬಾ ಉಪಯೋಗ ಬರುತ್ತೆ. ಯಾಕಂತೇಳಿದ್ರೆ ಕೆಲವೊಂದು ಕಡೆ ನಾವು ಸುಮಾರು ಕಡೆ ನೋಡಿದ್ದೀವಿ, ಪಕ್ಷಿಗಳ ಕಾವಲಿಗೆ ಮತ್ತು ಈ ಕೋತಿಗಳ ಕಾವಲಿಗೆಲ್ಲ ಒಬ್ಬರು ಸಾಧಾರಣವಾಗಿ ಸುಮಾರು ಹೊತ್ತು ಅಲ್ಲೇ ಇರ್ತಾರೆ.
ನೀನು ಹಾಕಪ್ಪ ಇದನ್ನು.
ಇದನ್ನೇನಾದರೂ ನೀವು ಅಲ್ಲಿ ತೊಗೊಂಡೋಗ್ಬಿಟ್ಟು ಈ ಒಂದು ಶಬ್ದ ಏನಾದರೂ ಮಾಡಿದ್ದೀರಾ ಅಂತಂತ ಹೇಳಿದ್ರೆ ನೋಡಿ ಯಾವ ಥರ ಬರುತ್ತೆ ಅಂತ ನೋಡಿ, ಕೇಳಿಸ್ಕೊಂಡ್ರಲ್ವ ನೀವೇ? ತುಂಬ ತುಂಬಾ ತುಂಬ ಶಬ್ದ ಬರುತ್ತೆ. ಹಂಗಾಗಿ ಯಾರಿಗೂ ಏನು ಎಫೆಕ್ಟು ಇಲ್ಲ, ಆ ಪ್ರಾಣಿಗಳಿಗೂ ಏನು ಹಿಂಸೆ ಆಗೋದಿಲ್ಲ. ಸ್ವಲ್ಪ ಭಯ ಬಿಟ್ಕೊಂಡು ಆಚೆ ಹೋಗ್ತವೆ ಅಂತ ಇದನ್ನು ಮಾಡಿರೋದು. ಅದೇ ಥರ ಈ ಒಂದು ಗನ್ನನ್ನು ಮಾಡೋದಕ್ಕೆ ನಿಮಗೆ ಕಡಿಮೆ ಅಂದರೆ ಒಂದು ಈ ಸೈಜಲ್ಲಿ ಮಾಡ್ಕೋಬೇಕು ಅಂತಂದರೆ ನಿಮಗೆ ಕಡಿಮೆ ಅಂದರೆ 300ರಿಂದ 400 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಇದನ್ನು ಹೊರಗಡೆ ತೊಗೋಬೇಕಂದ್ರೆ 1000 ರೂಪಾಯಿ ಹೇಳ್ತಾರೆ. ಇದನ್ನು ಯಾವ ಥರ ಮಾಡಬೇಕು, ನಾವು ಯಾವ ಥರ ಮಾಡಿ ಅದಕ್ಕೆ ಬಾಡಿ ಸ್ಪ್ರೇ ಯಾವ ಥರ ಹೊಡೆದು ಏನೇನು ಮಾಡಬೇಕು ಅನ್ನೋ ಫುಲ್ಲು ಡೀಟೇಲ್ಸ್ ವೀಡಿಯೋ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ. ಆ ಒಂದು ಫುಲ್ಲು ಡ್ಯೂಟಿಯಲ್ಲಿ ಯಾವ ಥರ ಅದನ್ನು ಪ್ರಿಪೇರ್ ಮಾಡ್ತಾರೆ, ಯಾವ ಥರ ಮೇಕ್ ಮಾಡಬೇಕು, ಅದನ್ನು ಯಾವ ಥರ ತಯಾರು ಮಾಡಬೇಕು, ಯಾವ ಪೈಪ್ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕೂಡ ನಿಮಗೆ ಡೀಟೇಲ್ಸ್ ಹಾಕಿ ತಿಳಿಸ್ತೀನಿ.
ಪಟ್ ಅಂತ ಹೊಡೆ ಅಂತ ಹಂಗೆ ಹೊಡೆದ್ಬಿಟ್ಟೆ.
ಸ್ನೇಹಿತರೆ, ಇಲ್ಲಿವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದ. ನಿಮಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ, ಯೂಸ್ಫುಲ್ಲಾ ಯೂಸ್ಫುಲ್ ಇಲ್ವಾ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಏನಾದರೂ ರೈತರಿಗೆ ಮತ್ತು ಬೆಳೆ ಬೆಳೆಯೋರಿಗೆ, ಈ ತೋಟ ಇಟ್ಕೊಂಡಿರೋರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಇಷ್ಟು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.